ವಂದಿಸಿ, ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಪಟ್ಟದೇವರ ಶ್ರೀಪಾದಗಳು, ಪೂಜ್ಯರಾಗಿರ್ತಕ್ಕಂಥ ಮಹಾಲಿಂಗಪ್ಪಗಳ ಶ್ರೀಪಾದಗಳು,
ನೀವು ಸೆಲೆಕ್ಟ್ ಆಯ್ತಲ್ಲ ಅಲ್ಲಿ ಹೆಚ್ಚಿಗೆ ಖಾಲಿ ಮಾಡಿದೆ. ಅಲ್ಲಿ ಖಾಲಿ ಮಾಡಿದೆ, ಅಲ್ಲಿ ಖಾಲಿ ಮಾಡಿದೆ ಸರ್. ಸರ್
ನಮ್ಮ ಭಾಲ್ಕಿ ನಗರದ ಪ್ರತಿಷ್ಠಿತ ಉದ್ಯಮಿಗಳಾಗಿರ್ತಕ್ಕಂಥ ಶ್ರೀ ಸೋಮನಾಥ ಪಾಸ್ಟರ್ ಅವರು, ನಮ್ಮ ಕಾಲೇಜಿನ ಆದರ್ಶ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಬಸವರಾಜ ಮೌರ್ಯ, ವಿಶೇಷವಾಗಿ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ತಮ್ಮೆಲ್ಲರಿಗೂ ಸಹಿತ ಪತ್ರಿಕಾಗೋಷ್ಠಿಗೆ ಸಂಸ್ಥೆ ಪರವಾಗಿ, ಶ್ರೀಮಠದ ಪರವಾಗಿ ನಾನು ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ ಪತ್ರಿಕಾಗೋಷ್ಠಿಯನ್ನು ಪೂಜ್ಯರು ಕಟ್ಟಿಕೊಡ್ಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಲಾಭ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯನ್ನ ಎನ್ನ ಅಂತರಾತ್ಮ ಧ್ಯಾನಿಸಿ, ಈ ಒಂದು ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತನಾಮರಾಗಿರುವಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಎನ್ನ ಅಂತರಾತ್ಮ ಧ್ಯಾನಿಸಿ, ಕಲ್ಯಾಣ ಕರ್ನಾಟಕ ನಾಡಿನ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರು, ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಹಿರೇಮಠ ಸಂಸ್ಥಾನದ ಪೀಠಾಧ್ಯಕ್ಷರು, ಯುವಶಕ್ತಿಗಳ ಮಾರ್ಗದರ್ಶಕರು ಪರಮಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಸಂಸ್ಥೆಯ ಕಾರ್ಯದರ್ಶಿಗಳು ಪರಮಪೂಜ್ಯ ಮಹಾಲಿಂಗಪ್ಪಗಳ ಪಾದಗಳಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಆಡಳಿತ ಅಧಿಕಾರಿಗಳು ಶರಣಶ್ರೀ ಮೋಹನ್ ರೆಡ್ಡಿ ಸರ್ ಅವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಸಂಸ್ಥೆಯ ನಿರ್ದೇಶಕರು, ಭಾಲ್ಕಿಯ ನಾಯಕರು ಶರಣಶ್ರೀ ಸೋಮನಾಥ್ ಅಷ್ಟ್ರೆ ಅಣ್ಣವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಎಲ್ಲ ಪತ್ರಿಕಾ ಬಾಂಧವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಈ ಭಾಗದಲ್ಲಿ ಒಂದು ಶೈಕ್ಷಣಿಕ ಗುಣಮಟ್ಟದ ಕ್ರಾಂತಿಯನ್ನ ಈಗಾಗಲೇ ಸುಮಾರು ಮೂವತ್ನಾಲ್ಕು ವರ್ಷದಿಂದ ವಿವಿಧ ಭಾಗದಲ್ಲಿ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಆರರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಲಿಕ್ಕಾಗಿ ಈಗ ಸದ್ಯ ಐದನೇ ತರಗತಿಯನ್ನ ಅಧ್ಯಯನ ಮಾಡುತ್ತಿರುವಂತಹ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಬರುವ ಫೆಬ್ರವರಿ ಹದಿನೈದು ಮತ್ತು ಫೆಬ್ರವರಿ ಇಪ್ಪತ್ತೆರಡು ಈ ಎರಡು ದಿವಸಗಳ ಕಾಲ ಸ್ಕಾಲರ್ಶಿಪ್ ಪರೀಕ್ಷೆಯನ್ನ ಹಮ್ಮಿಕೊಳ್ಳಲಾಗಿದೆ ಸಂಸ್ಥೆಯ ಮೂಲಕ. ಸೊ ಹಾಗಾಗಿ ಇಲ್ಲಿ ಈಗಾಗಲೇ ಪರಮ ಪೂಜ್ಯರು ಎರಡು ವರ್ಷಗಳಿಂದ ಈ ಒಂದು ಭಾಗದಲ್ಲಿ ಬಡ ಪ್ರತಿಭಾನ್ವಿತ ಮಕ್ಕಳಿಗೆ ವಿಶೇಷವಾಗಿ ಕನ್ನಡ ಮಾಧ್ಯಮ ಇವತ್ತು ಒಂದು ಪ್ರಶ್ನಾರ್ಥಕ ಒಂದು ಕಾಲಘಟ್ಟದಲ್ಲಿ ಆ ಒಂದು ಕನ್ನಡ ಮಾಧ್ಯಮ ಇವತ್ತು ನಾವು ಸ್ಪರ್ಧಾತ್ಮಕ ವ್ಯವಸ್ಥೆಗೆ ಹೇಗೆ ತರಬೇಕು, ಆ ಮಕ್ಕಳು ಯಾವ ಸಾಧನೆಯಲ್ಲೂ ಹಿಂದೆ ಬೀಳಬಾರ್ದು ಅನ್ನುವಂಥ ಉದ್ದೇಶದಿಂದ ಕನ್ನಡದ ಮಠ, ಭಾಲ್ಕಿ ಮಠ ವಿಶೇಷವಾಗಿ ಕನ್ನಡ ಮಠವೆಂದು ಗುರುತಿಸಲ್ಪಟ್ಟಿದೆ. ಸೊ ಹಾಗಾಗಿ ಈ ಮಕ್ಕಳಿಗೆ ಬರುವಂಥ ಎರಡು ದಿವಸ ಅಂದರೆ ಸಂಡೇ ಈ ಫೆಬ್ರವರಿ ಹದಿನಾರು, ಹದಿನೈದು ಮತ್ತು ಇಪ್ಪತ್ತೆರಡು ಈ ಎರಡು ದಿವಸಗಳ ಕಾಲ ಇಲ್ಲಿ ಪ್ರವೇಶ ಪರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಈ ಮಕ್ಕಳಿಗೆ ಈಗಾಗಲೇ ಈ ಪರೀಕ್ಷೆ ಸಂಬಂಧ ಒಟ್ಟು ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೈದು ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಈ ಒಂದು ಐದನೇ ತರಗತಿ ಓದುತ್ತಿರುವಂತಹ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಈ ಪರೀಕ್ಷೆಗೋಸ್ಕರ ಏನು ಪಠ್ಯಕ್ರಮ ಇದೆ, ಅವರು ಅಧ್ಯಯನ ಮಾಡುತ್ತಿರುವಂತಹ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಅದೇ ರೀತಿಯಾಗಿ ಇಂಗ್ಲಿಷ್ನ ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರಶ್ನೆಗಳಿದ್ದಿರ್ತವೆ. ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಹತ್ತು ಪ್ರಶ್ನೆಗಳು, ಒಟ್ಟು ನೂರು ಪ್ರಶ್ನೆಗಳಿದ್ದಿರ್ತವೆ. ಒಂದು ಸರಿಯಾದ ಉತ್ತರಕ್ಕೆ ಒಂದು ಅಂಕ ಇರುತ್ತೆ, ಅದರಲ್ಲಿ ಯಾವುದು ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಸೊ ಎಲ್ಲಾ ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳನ್ನ ಆಗಿರುತ್ತವೆ. ಇದರಲ್ಲಿ ಈಗಾಗಲೇ ಎರಡು ವರ್ಷದಿಂದ ಅಪ್ಪವರು ಈ ಒಂದು ಆ, ಶೈಕ್ಷಣಿಕ ವಿಶೇಷವಾಗಿರ್ತಕ್ಕಂಥ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಈಗಾಗಲೇ ಮೂವತ್ತು ಮಕ್ಕಳು ಆರನೇ ತರಗತಿ ಓದಿ ಏಳನೇ ತರಗತಿಗೆ, ಏಳನೇ ತರಗತಿ ಹೋಗಿ ಓದಿ ಎಂಟನೇ ತರಗತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಈ ಮಕ್ಕಳಿಗೆ ಏನು ಆಯ್ಕೆ ಆಗ್ತಾರೆ, ಈ ಮಕ್ಕಳಿಗೆ ಇವತ್ತು C B S C, I C S C, I G C S C, I B ಅಥವಾ ಭಾರತದ ಯಾವುದೇ ಒಂದು ಹೈಯೆಸ್ಟ್ ಲೆವೆಲ್ ಇರ್ತಕ್ಕಂಥ ಏನು ಎಜುಕೇಶನ್ ಸಿಸ್ಟಮ್ ಇದೆ, ಈ ಕನ್ನಡ ಮಾಧ್ಯಮದಲ್ಲಿ ಆಯ್ಕೆ ಆಗಿ ಆಗಿರುವಂತಹ ಮಕ್ಕಳಿಗೆ ಮತ್ತು ಆಯ್ಕೆ ಆಗುವಂಥ ಮಕ್ಕಳಿಗೆ NEET, I I T J E, Olympiad, K V P Y, N T S C ನಂತ ತರಬೇತಿಯೂ ಸಹಿತ ಈ ಮಕ್ಕಳನ್ನು ಕೊಡಲಾಗುತ್ತೆ.
ರೆಗ್ಯುಲರ್ ಆಗಿ ಏನ್ ಪಠ್ಯಕ್ರಮ ಬೋಧನೆ ಇದೆ, ಅದು ಪ್ರೌಢಶಾಲೆಯ ಶಿಕ್ಷಕರು ಈ ಆರನೇ ತರಗತಿ ಆಯ್ಕೆಯಾಗಿರುವಂತಹ ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾರೆ. ಮತ್ತೆ ಯಾವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗುವಂತ ತರಬೇತಿ ಇರುತ್ತೋ ಅದನ್ನ ಕಾಲೇಜಿನ ಉಪನ್ಯಾಸಕರು ಇವರನ್ನ ತರಬೇತಿಯನ್ನ ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಕ್ಕಂಥ ಮಕ್ಕಳು ಈಗಾಗಲೇ ನಾವು ಪತ್ರಿಕೆ ಮೂಲಕ ಮತ್ತು ನಮ್ಮ ಹ್ಯಾಂಡ್ಬಿಲ್ಸ್ನಲ್ಲಿ ಕ್ಯೂ ಆರ್ ಕೋಡು ಮತ್ತೆ ಲಿಂಕ್ ಅನ್ನೆಲ್ಲ ಕೊಟ್ಟಿದ್ವಿ. ಸೊ ಅದಕ್ಕೆ ಪರೀಕ್ಷೆಗೆ ಬರುವಂತ ಮಕ್ಕಳು ಬರುವಾಗ ಒಂದು ಆಧಾರ್ ಕಾರ್ಡಿನ ಜೆರಾಕ್ಸು ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಂಡು ಬಂದಿರಬೇಕು. ಸೊ ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ಇವರು ಸಂಪರ್ಕಿಸಲು seven three five double three zero four five zero six, seven three five double three zero four five zero nine ಈ ಎರಡು ನಂಬರ್ಗಳಿಗೆ ಸಂಪರ್ಕಿಸಬೇಕು. ಮತ್ತೆ ಕ್ಯೂ ಆರ್ ಕೋಡ್ ಇರುತ್ತೆ. ಸೊ ಈ ಪರೀಕ್ಷೆಯಲ್ಲಿ ಟಾಪ್ ಮೂವತ್ತಿರುವಂಥ ಮಕ್ಕಳಿಗೆ ಒಟ್ಟು ಐದು ವರ್ಷಕ್ಕೆ ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿ, ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿಗೆ ಇವರಿಗೆ ಉಚಿತವಾಗಿರ್ತಕ್ಕಂಥ ವಸತಿ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ಅದೇ ರೀತಿಯಾಗಿ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕವಾಗಿ ಇವತ್ತು ಕಾಂಪಿಟೇಷನ್ ಮಾಡಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲವನ್ನೇ ಐದು ವರ್ಷಕ್ಕೆ ಪರಮ ಪೂಜ್ಯರು ಉಚಿತವಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗಾಗಲೇ ಆಯ್ಕೆ ಆಗಿರುವಂತ ಮಕ್ಕಳಲ್ಲಿ ಒಲಿಂಪಿಯಾಡ್ ಇದು ಒಂದು ರಾಷ್ಟ್ರ ಮಟ್ಟದ ಪರೀಕ್ಷೆ, ಅಂತಾರಾಷ್ಟ್ರೀಯ ಮಟ್ಟದ ಪರೀಕ್ಷೆ. ಮೊನ್ನೆ ಪರೀಕ್ಷೆ ಬರೆದ ನಂತರ ಇಪ್ಪತ್ತೆಂಟು ಮಕ್ಕಳು ಸೈನ್ಸ್ನಲ್ಲಿ ಮತ್ತು ಮ್ಯಾಥ್ಸ್ನಲ್ಲಿ ಇಪ್ಪತ್ತೆಂಟು ಮಕ್ಕಳು ಫಸ್ಟ್ ಲೆವೆಲ್ ಅಲ್ಲಿ ಕ್ವಾಲಿಫೈ ಆಗಿ ಸೆಕೆಂಡ್ ಲೆವೆಲ್ನಲ್ಲಿ ಪರೀಕ್ಷೆನ ಬರೆದಿದ್ದಾರೆ. ಸೊ ಹಾಗಾಗಿ ಇವರಿಗೆ ಬೇಕಾಗುವಂತ ಎಲ್ಲ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿಯು ಸಹಿತ ಕೊಡ್ತಾ ಇದ್ದಾರೆ. ಅದಕ್ಕೆ ಆ, ಈ ಪರೀಕ್ಷೆಗೆ ಸುಮಾರು ನಮ್ಮ ಭಾಗದ ಎಲ್ಲ ಭಾಗದ ಅಂದ್ರೆ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಮಕ್ಕಳು ಭಾಗವಹಿಸಬೇಕು. ಇನ್ನೊಂದು ವಿಶೇಷ ಏನಂದ್ರೆ ಈ ಆಯ್ಕೆಯಾದ ಮಕ್ಕಳು ನವೋದಯಕ್ಕಿನ್ನೂ ಸೆಲೆಕ್ಷನ್ ಆಗಿದ್ರು, ಸೈನಿಕ ಶಾಲೆಗಳಿಗೂ ಆಯ್ಕೆ ಆಗಿದ್ರು, ಆದರ್ಶ ಶಾಲೆಗಳಿಗೂ ಆಯ್ಕೆ ಆಗಿದ್ರು. ಆದ್ರೆ ವಿಶೇಷ ಏನು ಅಂದ್ರೆ ಪರಮ ಪೂಜ್ಯರು ನಡೆಸುತ್ತಿರುವಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡುವಂತಹ ಶಿಕ್ಷಣ ಅತ್ಯಂತ ಗುಣಮಟ್ಟದ ಶಿಕ್ಷಣ ಎಂದು ತಿಳಿದು ಸುಮಾರು ಪಾಲಕರು ಅದನ್ನ ಬಿಟ್ಟು ನಮ್ಮ ಸಂಸ್ಥೆಗೆ ಜಾಯಿನ್ ಆಗಿದ್ದಾರೆ. ಇದು ಬಹಳ ನಮಗೆಲ್ಲ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ಶ್ರೀಚರಣಕ್ಕೂ ಹಾಗೂ ಇಲ್ಲೆಲ್ಲ ಸಾಕ್ಷಿಯಾಗಿರುವ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ಈ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇದೇ ತಿಂಗಳ ಹದಿನೈದು ಮತ್ತು ಇಪ್ಪತ್ತೆರಡು ಎರಡು ದಿನಗಳ ಕಾಲ ರವಿವಾರ ರವಿವಾರ ಪರೀಕ್ಷೆ ನಡೀತಾ ಇದೆ. ಇದರದ್ದು ಸದುಪಯೋಗವನ್ನು ಐದನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆ ಬರೀತಕ್ಕಂಥ ಮಕ್ಕಳು ಸದುಪಯೋಗ ಪಡ್ಕೋಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈಗಾಗಲೇ ಒಂದು ಮೂವತ್ತು ಮಕ್ಕಳನ್ನು ತೆಗೆದುಕೊಳ್ತಕ್ಕಂಥದ್ದಿದೆ. ಐದು ಸಾವಿರ ಮಕ್ಕಳು ನೋಂದಣಿಯನ್ನು ಮಾಡಿದ್ದಾರೆ. ಅಂದರೆ ಇದ್ರದ್ದು ಎಷ್ಟು ಮಕ್ಕಳಲ್ಲಿ ಇದ್ರ ಬಗ್ಗೆ ಆಸಕ್ತಿ ಇದೆ. ವಿಶೇಷವಾಗಿ ಇದು ಶಿಕ್ಷಣ ಅಂತಂದ್ರೆ ಇದು ವ್ಯಾಪಾರ ಅಲ್ಲ, ಇದು ಒಂದು ಸೇವಾ ಅಂತ ತಿಳ್ಕೊಂಡು ಶಿಕ್ಷಣ ಭಾಳ ಪಾವಿತ್ರ್ಯತೆಗೆ ಒಂದು ಘನತೆ ಗೌರವವನ್ನು ತಂದುಕೊಟ್ಟವರು ಪರಮ ಪೂಜ್ಯ ಸದ್ಗುರುಗಳಾದ ನನ್ನ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು. ಕನ್ನಡ ಮಾಧ್ಯಮದವರು I S I P S I R S I I T ಹೋಗಲ್ಲ ಅಂತಕ್ಕಂಥ ಒಂದು ವಾತಾವರಣ ಇತ್ತು. ಇದೆಲ್ಲ I C I C C B S C ಓದಿದವರೇ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಪ್ಪವ್ರು ಕನ್ನಡ ಮಾಧ್ಯಮದಲ್ಲಿ ಇಲ್ಲೇ ಮಠದಲ್ಲೇ ಆರಂಭ ಮಾಡಿರ್ತಕ್ಕಂಥ ಗುರುಕುಲ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲೂ ಮಕ್ಕಳು ಸರ್ಕಾರಿ ಕೋಟದಲ್ಲಿ ಸೀಟ್ ತಗೊಂಡು ಅವರೆಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿ ಅದು ಕನ್ನಡ ಮಾಧ್ಯಮದಿಂದ ಇದರಲ್ಲಿಕ್ಕೆ ಅನೇಕ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಇತ್ತೀಚೆಗೆ ಎಲ್ಲರಿಗೊಂದು ರೀತಿ ಇಂಗ್ಲೀಷ್ ಆಂಗ್ಲನೇ ಓದಿಸ್ಬೇಕಂತಕ್ಕಂಥ ವಾತಾವರಣದಲ್ಲೂ ಕನ್ನಡ ಮಾಧ್ಯಮ ಮಕ್ಕಳು ಅವ್ರ ಬಳಿ ಎಷ್ಟು ಪ್ರತಿಭೆ ಇದೆ ಅಂತಕ್ಕಂಥದ್ದು ಪೂರ್ತಿ ಅವ್ರಿಗೆ ಉಚಿತ ಕೊಡುವ ಮೂಲಕ ಕನ್ನಡ ಮಾಧ್ಯಮದಲ್ಲಿ ಅಪ್ಪವರು ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಆ ಮಕ್ಕಳು ಈಗಾಗಲೇ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಆರಂಭ ಆಗಿರ್ತಕ್ಕಂಥದ್ದು. ಆರನೇ ಕ್ಲಾಸು ಏಳನೇ ಕ್ಲಾಸ್ ಎರಡೂ ಕ್ಲಾಸು ಮೂವತ್ತು ಮೂವತ್ತು ಮಕ್ಕಳನ್ನು ಅವ್ರ ಜೊತೆ ಅವ್ರ ಜೊತೆ ಏನಾದರೂ ಸಂವಾದ ಮಾಡಿದಾಗ, ಅವ್ರ ಜೊತೆ ಆ ಮಕ್ಕಳ ಜೊತೆ ಕುಂತಾಗ ಅವ್ರ ಪ್ರತಿಭೆ ಗೊತ್ತಾಗ್ತದೆ. ನಿಜಕ್ಕೂ ಆ ಮಕ್ಕಳಿಗೆ ಯಾವ ರೀತಿ ಅಪ್ಪವ್ರ ಶಿಕ್ಷಣ ಕೊಡ್ತಾ ಇದ್ದಾರೆ, ಸಂಸ್ಕಾರ, ಅಲ್ಲಿ ಒಳ್ಳೆ ವಾತಾವರಣ, ಪರಿಸರ, ಪ್ರಕೃತಿ ಮಡಿಲಲ್ಲಿ ಆ ಮಕ್ಕಳಿಗೊತ್ತು I I T foundation ಮೂಲಕ ಆ ತರಬೇತಿಯನ್ನು ತಗೊಂಡಾಗ ಮುಂದೆ ಪಿ ಯು ಸಿಯಲ್ಲಿ ಸರ್ಕಾರಿ ಕೋಟಾದಲ್ಲಿ ಆ ಮಕ್ಕಳು ಎಲ್ಲ ರೀತಿಯಿಂದ ಆ ಸೀಟನ್ನು ತಗೊಳ್ತಕ್ಕಂಥದ್ದು ಆ ಫೌಂಡೇಶನನ್ನು ಮೂಲಕ ಅವರು ಆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದಾರೆ. ಈಗಾಗಲೇ ಇತ್ತೀಚೆಗೆ ಬಹುತೇಕ ಬಹಳಷ್ಟು ಜನ ಈ ಇಸ್ರೋ ಸಂಸ್ಥೆಯಲ್ಲಿ ದೊಡ್ಡ ದೊಡ್ಡವರೇ ನೋಡಿಲ್ಲ. ನಾನು ಒಂದು ಸರ್ತಿ ಹೋದಾಗ ಹತ್ತಾರು ನನ್ನ ಚೆಕಪ್ ಮಾಡ್ತಾರೆ. ಅಂದ್ರೆ ಅಂಥ ಪ್ರಧಾನಮಂತ್ರಿ ಬಲ್ಲಿ ಪ್ರಧಾನಮಂತ್ರಿಗಳ ಬಲ್ಲಿ ಹೋಗೋದು ಸರಳ ಅದ ಅಂತ ಕೇಳಿ ಹೇಳಿದ್ರು ಅಲ್ಲಿ ಅವರು. ಆದ್ರೆ ಇಸ್ರೋ ಸಂಸ್ಥೆಗೆ ಹೋಗೋದು ಭಾಳ ಕಠಿಣ ಅದ. ಯಾಕಂತಂದ್ರೆ ಇಡೀ ಪ್ರಪಂಚಕ್ಕೆ ಭಾರತ ಘನತೆ ಗೌರವವನ್ನು ಹೆಚ್ಚಿಸಿದ ಕೀರ್ತಿ ಅದು ಇಸ್ರೋ ಸಂಸ್ಥೆ. ಅಂಥ ಇಸ್ರೋ ಸಂಸ್ಥೆಗೆ ಇಲ್ಲೇನು ಓದ್ತಾ ಇದ್ದಾರೆ ಮಕ್ಕಳು, ಅವರಿಗೆಲ್ಲರಿಗೂ ಅಪ್ಪವರಲ್ಲಿ ಕಳಿಸಿ ಆ ಮಕ್ಕಳ ಆ ಮಕ್ಕಳಿಗೆ ಅದು ಪ್ರಾಕ್ಟಿಕಲ್ ನೋಡಿದ್ರೆ ಇನ್ನಿಷ್ಟು ಅವ್ರಿಗೊಂದು ಸ್ಫೂರ್ತಿ ಆಗ್ತದಂತಕ್ಕಂಥ ಹಿನ್ನೆಲೆ ಇಟ್ಕೊಂಡು ಈಗಾಗಲೇ ಆ ಮಕ್ಕಳನ್ನು ಇಸ್ರೋ ಸಂಸ್ಥೆಗೆ ಭೇಟಿ ಮಾಡಿಸಿ ಅಲ್ಲಿ ವಿಮಾನ ತಯಾರಾಗ್ತಕ್ಕಂಥದ್ದು, ಆಕಾಶದಲ್ಲಿ ಏನೇನು ಇದು ಆಗ್ತದೆ ಅಂಥದ್ದೆಲ್ಲ ನೋಡ್ಕೊಂಡು ಮಕ್ಕಳು ಭಾಳ ಒಂದು ರೀತಿ ಅವರಿಗೆ ಒಂದು ಪ್ರೇರಣೆ ಶಕ್ತಿ ಆಗಿದೆ. ಇಂಥ ಒಟ್ಟಾರೆ ಆ ಮಕ್ಕಳನ್ನು ಒಂದು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆಸ್ಬೇಕಂತಕ್ಕಂಥದ್ದೇ ಅಪ್ಪೋರ ಸದುದ್ದೇಶ ಇದೆ. ಅಪ್ಪೋರಿಗೆ ಇದು ಸೇವೆದಿಂದ ಒಂದು ದೊಡ್ಡ ವರದಾನ ಅಂತ ಅಪ್ಪೋರು ಭಾವಿಸೋದೇನು ಅಂದ್ರೆ, ಮಕ್ಕಳ ಭವಿಷ್ಯ ಉಜ್ವಲ ಆದ್ರೆ ಸಾಕು, ಅದು ನಮಗೆ ಕೊಡ್ತಕ್ಕಂಥ ದೊಡ್ಡ ಕಾಣಿಕೆ ಅಂತಕ್ಕಂಥ ಭಾವ ಅಪ್ಪೋರ್ದಿದೆ. ಹೀಗಾಗಿ ಎಲ್ಲಿ ಹೋಗಿದ್ರು ಅಪ್ಪೋರು ಹೆಚ್ಚು ಹೆಚ್ಚು ಮಾತಾಡೋದು ಶಿಕ್ಷಣ ಬಗ್ಗೆನೇ. ನಮ್ಮ ಮೊಳಕೆರೆ ಸರ್ ಇರ್ಬೋದು, ಮೋಹನ್ ರೆಡ್ಡಿ ಅನ್ನೋರು ಇರ್ಬೋದು, ಅನೇಕ ಮುಖ್ಯ ಗುರುಗಳ ಜೊತೆ ಶಿಕ್ಷಣ ಬಗ್ಗೆ ಆ ಆ ಮಕ್ಕಳದ್ದು ಎಲ್ಲಿ ಕುಂತರು ಮಕ್ಕಳದ್ದು ಶಿಕ್ಷಣ ಬಗ್ಗೆನೇ ಅಪ್ಪವ್ರು ಮಾಡೋ ಸಲುವಾಗಿ ಇವತ್ತು ಇಂಥ ಗ್ರಾಮೀಣ ಗಡಿ ಭಾಗದಿಂದ ಇಷ್ಟೆಲ್ಲ ಸರ್ಕಾರಿ ಕೂಟದಲ್ಲಿ ಸೀಟ್ ತಗೊಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇದೇ ತಿಂಗಳ ಹದಿನೈದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಕನ್ನಡ ಮಾಧ್ಯಮದಲ್ಲಿ ಐದನೇ ತಾರೀಕು ಐದನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆ ಬರೀತಕ್ಕಂಥ ಮಕ್ಕಳು ಇದ್ರ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಸದುಪಯೋಗ ಮಾಡ್ಕೋಬೇಕು. ಈಗಾಗಲೇ ಎರಡು ಸಾರಿ ಪರೀಕ್ಷೆ ಬರೆದಂಥ ಮಕ್ಕಳು ಎಷ್ಟೋ ಅವರಿಗೆ ಈ ನವೋದಯ, ಕಿತ್ತೂರು, ಸೈನಿಕರು ಅಲ್ಲೆಲ್ಲ ಆಯ್ಕೆ ಆದರೂ ಕೂಡ ಪಾಲಕರು ಎಷ್ಟೋ ಜನ ಅದು ಬಿಟ್ಟು ಗುರುಕುಲನೇ ನಮಗೆ ಎಲ್ಲ ರೀತಿಯಿಂದ ಇಲ್ಲಿ ಸಂಸ್ಕಾರ ಸಿಗ್ತದೆ, ಇಲ್ಲಿ ಒಳ್ಳೆ ಒಂದು ಪ್ರಕೃತಿ ಮಡಿಲಲ್ಲಿ ಒಳ್ಳೆ ರೀತಿಯಿಂದ ಇಲ್ಲಿ ಎಲ್ಲ ರೀತಿಯಿಂದ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದಂತ ಅಪ್ಪೋರಿಗೆ ನಂಬ್ಕೊಂಡು ಇಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣ ಪಡಿತಾ ಇದ್ದಾರೆ. ಆ ಮಕ್ಕಳು ಮುಂದೆ ನಾಗರಿಕರು ಆಗಿ ಅಪ್ಪೋರು ಅವರನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದ್ರದ್ದು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿ.
ಅದೇ ರೀತಿ ಹದಿನೈದನೇ ತಾರೀಕದಂದು ಮಹಾಶಿವರಾತ್ರಿ ಇದೆ. ಈಗಾಗಲೇ ಅಪ್ಪೋರು ಪೂರ್ವಭಾವಿ ಸಭೆ ಮಾಡಿ ಆಶ್ರಮದಲ್ಲಿ ಅದ್ರ ತಾವೆಲ್ಲ ಸುದ್ದಿ ಮಾಡಿದ್ರಿ. ಹದಿನೈದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕುಂಬಾರಗುಂಡೆ ಕಲ್ಯಾಣ ಮಂಟಪದಲ್ಲಿ ಪ್ರತಿ ವರ್ಷ ಇಡೀ ಆ ಕ ಆ ಕಲ್ಯಾಣ ಮಂಟಪ ತುಂಬಿ ತುಂಬಿ ಹೋಗ್ತದೆ. ಆ ದಿಶೆಯಲ್ಲಿ ಮಹಾಶಿವರಾತ್ರಿ ಇಡೀ ದೇಶ ತುಂಬ ಒಂದು ಭಕ್ತಿ ಶ್ರದ್ಧಾ ಕೇಂದ್ರ. ಅದು ಮನೆ ಇರಲಿ, ಮಠ ಇರಲಿ, ಆಶ್ರಮ ಇರಲಿ, ಎಲ್ಲ ಕಡೆ ಒಂದು ರೀತಿ ದೇವನಾಮ ಸ್ಮರಣೆಗಳು ನಡೀತವೆ. ಆ ಹದಿನೈದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬಂದು ಸದುಪಯೋಗ ಪಡ್ಕೋಬೇಕು. ಮತ್ತು ಈಗ ನೀವೇನು ಬಂದಿರಿ, ನೀವು ಪರಿವಾರ ಸಮೇತ ಬಂದು ಸಾಮೂಹಿಕ ಇಷ್ಟಲಿಂಗ ಪೂಜೆಯಲ್ಲಿ ಭಾಗಿಯಾಗಬೇಕಂತ ನಾ ವಿನಂತಿ ಪೂರ್ವಕವಾಗಿ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಶರಣು ಶರಣ. ಬಿ ಜಿ ಪಾಟೀಲ್ರೆ ಗಂಡ ಹೆಂಡತಿ ಬರ್ರಿ ನೀವು.
ಶರಣು ಶರಣಾರ್ಥಿ. ಹೆಚ್ಚಾಗಿ ಬಡ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಓದೋರೇ ಇರ್ತಾರೆ. ಹೆಚ್ಚಾಗಿ ಮಧ್ಯಮ ವರ್ಗದವ್ರೂ ಇತ್ತೀಚೆಗೆ ಇಂಗ್ಲೀಷ್ ಮಾಧ್ಯಮಕ್ಕೆ ಬಯಸ್ತಾ ಇದ್ದಾರೆ. ಆದ್ರೆ ಎಲ್ಲಕ್ಕಿಂತ ಬಡತನದಲ್ಲಿರೋರೇ ಕನ್ನಡ ಮಾಧ್ಯಮದಾಗ ಶಾಲೆಯಲ್ಲಿ ಸೇರ್ಪಡೆ ಮಾಡ್ತಾ ಇರೋದು ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಆ ಮಕ್ಕಳು ಯಾವುದಕ್ಕೂ ಹಿಂದೆ ಬೀಳಬಾರ್ದು, ಅವ್ರಿಗೊಂದು ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಆರನೇ ವರ್ಗದಿಂದ ಹತ್ತನೇ ವರ್ಗದವರೆಗೆ ಅವರು ಉಚಿತವಾಗಿ ಶಿಕ್ಷಣವನ್ನು ಪಡೀತಾರೆ. ಮುಂದೆ ಪಿ ಯು ಸಿಯಲ್ಲಿನೂ ಅವ್ರು ಅರ್ಹತೆ ಪಡೆದು ಪಿ ಯು ಸಿಯಲ್ಲಿನೂ ಅವ್ರು ಕಂಟಿನ್ಯೂ ಆಗ್ತಾರೆ. ಆದ್ರೆ ಇಲ್ಲಿ ಒಂದು ಗಮನಿಸಬೇಕು ಅಂದ್ರೆ, ಇವತ್ತು ರಾ ಈಗಾಗಲೇ ಮೊಳ್ಕೆರೆಯವ್ರು ಹೇಳಿದಂಗೆ ಅವರು ಕನ್ನಡ ಮಾಧ್ಯಮದಲ್ಲಿದ್ದರೂ NEET, I I T foundation ಕ್ಲಾಸ್ಗಳೆಲ್ಲ ಇಂಗ್ಲೀಷ್ನಲ್ಲೇ ನಡೀತವೆ. ಅದು ಅನಿವಾರ್ಯ ಇರ್ತದೆ. ಇಂಗ್ಲೀಷ್ನಲ್ಲೇ ಮಾಡಿದ್ರೆ ಆ ಮಕ್ಕಳಿಗೆ ಅದು ಅಲ್ಲಿ ಫೌಂಡೇಶನ್ ಕ್ಲಾಸಿಗೆ ಫೇಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆನಂತರ ಈ ಬೇರೆ ಬೇರೆ ಪರೀಕ್ಷೆಗಳಲ್ಲಿನೂ ನಮ್ಮ ಮಕ್ಕಳು ಉತ್ತೀರ್ಣ ಆಗ್ಯಾದ. ಈಗಾಗಲೇ ಒಲೆ ಒಲಿಂಪಿಯಾಡದಲ್ಲಿ ಅನೇಕ ವಿದ್ಯಾರ್ಥಿಗಳು ಅದರಲ್ಲಿ ಪಾಸಾಗಿ ಆಯ್ ಆಯ್ಕೆ ಆಗ್ಯದ. ಇಲ್ಲಿ ಒಬ್ಬ ಹುಡುಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದರು. ಇಲ್ಲಿ ಹುಲ್ಸೂರು ಹತ್ತಿರ ಒಂದು ಊರದ, ಆ ಊರಿನ ಹುಡುಗಿ ಆಕೆ ಇದ್ರಾಗ ಆಯ್ಕೆ ಆದವು. ಈಗ ಆಕೆ ಪೂರ್ತಿ ಕ್ಲಾಸಿಗೆ ಟಾಪ್ ಅದ.
ಅಂದ್ರೆ ಇಂಥವು ಅನೇಕ ಉದಾಹರಣೆಗಳು ಅದಾವೆ. ಸುಮ್ಮ ಒಂದು ಉದಾ ಒಂದು ಉದಾಹರಣೆ ಹೇಳಿದೆ. ಅದನ್ನು ನಾನು ಹೇಳ್ತಕ್ಕಂಥ ತಾತ್ಪರ್ಯ ಏನು, ಇದೊಂದು ಬಡವರಿಗೆ, ಪ್ರತಿಭಾವಂತಿದ್ದವರಿಗೆ ಇದು ಸಹಾಯಕ ಆಗ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಆ ದೃಷ್ಟಿಯಿಂದಲೇ ಇದು ನಾವು ಪ್ರಾರಂಭ ಮಾಡೀವಿ. ಒಂದು ಒಳ್ಳೆಯ ಶಾಲೆ, ಬಡ ಮಕ್ಕಳು ಓದಲಿ ಅನ್ನುವಂಥ ಸದುದ್ದೇಶದಿಂದ ಇದನ್ನು ನಾವು ಪ್ರಾರಂಭ ಮಾಡೀವಿ. ಈಗಾಗಲೇ ಇದು ಎರಡು ವರ್ಷ ಮುಗಿಸಿ ಇದು ಮೂರನೇ ವರ್ಷಕ್ಕೆ ಪ್ರವೇಶ ಆಗ್ತಾ ಇದೆ. ಈಗ ಈ ವರ್ಷ ಏಳನೇ ಪಾಸಾಗಿ ಎಂಟನೇಕ್ಕೆ ಹೋಗ್ತಾರೆ ಈಗ ಜೂನ್ದಿಂದ. ಈಗ ಮತ್ತೆ ಆರನೇಕ್ಕೆ ಬರ್ತಾರೆ. ಈಗ ಹತ್ತನೇ ತನಕ ಇದು ಐದು ವರ್ಷ ಒಂದು ನೂರ ಐವತ್ತು ವಿದ್ಯಾರ್ಥಿಗಳು ಉಚಿತವಾಗಿ ಕಲಿತಾರೆ. ಮತ್ತು ಬಹುತೇಕ ಅದರಲ್ಲಿ ನೈಂಟಿ ನೈನ್ ಪಾಯಿಂಟ್ ನೈನ್ ಅವರೆಲ್ಲ ಎತ್ತರದ ಸ್ಥಾನಕ್ಕೆ ಹೋಗ್ತಾರೆ ಅನ್ನುವಂಥ ಭರವಸೆ, ವಿಶ್ವಾಸ ನಮಗದ. ಯಾಕಂದ್ರೆ ಆ ರೀತಿಯಾಗಿ ಅಲ್ಲಿನ ಶಿಕ್ಷಣ ಕೋಚಿಂಗು ಕೊಡ್ತಾ ಇದ್ದಾರೆ ಇದ್ದಾರೆ. ಮತ್ತು ಅಂಥ ಮಕ್ಕಳೇ ಆಯ್ಕೆ ಆಗ್ತಾರೆ. ಮತ್ತು ಆ ಮಕ್ಕಳು ಆಯ್ಕೆ ಆಗ್ಲಿಕ್ಕೂ ಸ್ಪರ್ಧೆ ಸಾಕಷ್ಟದ. ಈಗಾಗಲೇ ನಾವು ನಾಲ್ಕು ಸಾವಿರ ಮೇಲೆ ನೋಂದಣಿ ಆಗಿದ್ದು ತಾವು ಕೇಳಿದಿರಿ. ಇದ್ರ ಹಿಂದೆ ಯಾವುದೇ ಒಂದು ಪ್ರಚಾರ ಪ್ರಸಾರ ಇಲ್ಲದೇ ಇದು ನಿಸ್ವಾರ್ಥದಿಂದ ಸೇವೆ, ವಿದ್ಯಾಕ್ಷೇತ್ರದಲ್ಲಿ ಬಡ ಮಕ್ಕಳಿಗೂ ಇದು ಸೇವೆ ಸಿಗಲಿ ಅನ್ನುವಂಥ ಸದುದ್ದೇಶದಲ್ಲೇ ಇದನ್ನು ಪ್ರಾರಂಭ ಮಾಡಿದ್ದೀವಿ. ತಾವೆಲ್ಲ ಹೆಚ್ಚಿನ ಪ್ರಚಾರ ಬರೀ ಬೀದರ್ ಜಿಲ್ಲೆಗೆ, ಇದು ಕರ್ನಾಟಕಾದ್ಯಂತ ಇದಕ್ಕೆ ಸಂಬಂಧ. ಸಾಧ್ಯ ಆದ ಮಟ್ಟಿಗೆ ರಾಜ್ಯ ಮಟ್ಟದ ಸುದ್ದಿ ಮತ್ತು ವಿಭಾಗೀಯ ಮಟ್ಟದ ಸುದ್ದಿ ಬರಲಿ ಅಂತ ಪ್ರಯತ್ನ ತಾವೆಲ್ಲ ಮಾಡ್ತೀರಿ ಅಂತ ನಂಬಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಆ ಮಕ್ಕಳು ಫೋಟೋ ಕಳಿಸ್ತೀನಿ ಸುರೇಶ್ ಅವ್ರೆ. ಅವ್ರೇನು
ಅದು ಇದು ಮಾಡ್ತೀರಿ, ಆ ಖಾಲಿ ಮೆರಿಟ್ ಮೇಲೆ ತೊಗೋತೀರಿ ಏನು ಕಾಸ್ಟ್ ಇನ್ಕಮ್ ತೊಗೊಂಡು ಅದ್ರ ಮೇಲೆ ಏನರ ಸೆಲೆಕ್ಷನ್ ಮಾಡ್ಕೋತೀರಿ? ಈಗ ಬಡ ಮಕ್ಳು ಅಂದಿರಲ್ಲ, ಬಡ ಮಕ್ಳು ಅಂತ ಹ್ಯಾಂಗೆ ಕನ್ಫರ್ಮ್ ಮಾಡ್ತೀರಿ?
ಅಂದ್ರೆ ಅಪೋರ್
ಅವ್ರು ಮ್ಯಾರಿಟ್ದಾಗ ಪಾಸ್ ಆದ್ರೂ ಸೆಲೆಕ್ಷನ್ ಆಗ್ತಾರೆ. ಅವ್ರಿಗೆ ಬಡವ್ರು ಅಂತೇಳಿ ಹೆಂಗೆ ಕನ್ಫರ್ಮ್ ಮಾಡ್ತೀರಿ?
ಈಗ ಸಾಮ ಸಾಮಾನ್ಯವಾಗಿ ಕನ್ನಡ ಮಾಧ್ಯಮ ಓದೋರು ಬಡವರೇ ಇರ್ತಾರೆ ಇನ್
ಕನ್ನಡ
ಇಲ್ಲ.
ಜನರಲ್ ಇನ್ ಜನರಲ್ ಎಲ್ಲೋ ಒಬ್ಬರಿಬ್ಬರು ಸ್ವಲ್ಪ ಮಧ್ಯಮ ವರ್ಗದವ್ರು ಇರ್ಬೋದು, ನಾ ಇಲ್ಲ ಅಂತ ಹೇಳಲ್ಲ.
ನೈ
ಮತ್ತು ಆ ದೃಷ್ಟಿಯಿಂದ ನಾವು ಇದರಲ್ಲಿ ಯಾವುದೇ ಕಾಸ್ಟು ಯಾವುದೇ ಇದು ಹಿಂಗೇನು ಇಟ್ಟಿಲ್ಲ. ಅವ್ರು ಯಾರು ಆಯ್ಕೆ ಮೆರಿಟ್ ಪ್ರಕಾರ ಯಾರು ಬರ್ತಾರೆ ಮೂವತ್ತು ಹುಡುಗರು, ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳೋಂಥ ಒಂದು ಪದ್ಧತಿ ಇಟ್ಟಿದ್ದೀವಿ.
ಅದು ಯಾಕೆ ಇಡಬಾರ್ದು ಅಂತ ಇದು ಕಾಸ್ಟ್.
ಡಾಕ್ಟರ್ ಆಗ್ಯಾರ.
ಅಷ್ಟು ಮಕ್ಕಳು ಡಾಕ್ಟ್ರ್ ಆಗ್ಯಾರ, ಇಲ್ಲೇ ಎಲ್ ಕೆ ಜಿಯಿಂದ ಇಲ್ಲೇ ಓದಿದ್ದಾರೆ.
ಹ್ಞೂ.
ಈಗ ಈಗ ನಿಮ್ಮ ಮಗ ಇಲ್ಲ ಅನ್ನೋದೇ.
ಹಾಗೆ
ಹಾಸ್ಟೆಲ್ ಮಾಡ್ತಾರೆ ಜಾಬ್.
ಹಾಂ, ಅವನ ಹೆಸರು ಮಹೇಶ್.
ಮಹೇಶ್ ಕುಮಾರ್, ಡಾಕ್ಟರ್ ಮಹೇಶ್.
ಇನ್ನೊಬ್ಬಕ್ಕೆ ಮಗಳು ಕಾರವಾರ.
ಕಾರವಾರ Third year M B B S.
ಅವರು ಇಲ್ಲೆಲ್ಲ ಅದೇ ಸಮುದಾಯ.
ಹ್ಞೂ.
ಅವ್ರು ಭಾಳ ಅಂದ್ರೆ ಭಾಳ ಅಷ್ಟು ಜನ ಅವ್ರ ಮಕ್ಕಳದಿದೆ.
ಅದು ಒಂದು ಉದಾಹರಣೆ ಹೇಳಿದೆ.
ಇಲ್ಲಿ ಮಾಡ್ತಾರೆ
ಇಂಥ ಅಂಥವ್ರು ಎಷ್ಟೋ ಜನ ಅದ ಇದ್ರೆ ಅವ್ರ ಪಾಲಕರಿಗೆ phone M B A notes ಕೊಟ್ಟಂತಂದು ಸಿಂಗ್ ಇದ್ದಾಗ
ಇದು ನಿಮ್ಮ.
ಇತ್ತು ಇನ್ನೂ ಅವಕಾಶಗಳವ.
ಯಾಕಂದ್ರೆ.
ದಯವಿಟ್ಟು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿ.